ಏನು ಈ ದಿನ ನಮ್ಮ ವೀರಭದ್ರನಗರ ಹಾಗೂ ಸುತ್ತಮುತ್ತಲ ಏರಿಯಾದಿಂದ ನಾಲ್ಕು ಬಸ್ಗಳು ಮೇಲ್ಮಲತ್ತೂರು ಆ ತಾಯಿ ದರ್ಶನಕ್ಕೆ ಹೊರಟಿರೋ ಮಾಲೆಧಾರಿಗಳಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೋರ್ಕೊಳ್ತಾ, ಏನು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಒಂದು ವರ್ಷದ ಹಿಂದೆ ಎಲ್ಲ ಏರಿಯಾಗಳಿಗೂ ಬಂದು ನಾನು ಪ್ರತಿ ವರ್ಷವೂ ಬಸ್ಗಳನ್ನ ಆ ತಾಯಿಯ ದರ್ಶನಕ್ಕೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದರು. ಅದೇ ಥರ ಎಲ್ಲ ಮಾಲೆಧಾರಿಗಳಿಗೂ ಬಸ್ಸಿನ ವ್ಯವಸ್ಥೆ ಮಾಡಿ ಇಲ್ಲಿಂದ ಕ್ಷೇಮವಾಗಿ ಹೋಗಿ ಬರಲಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕಳಿಸ್ತಾ ಇದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೆ ಕೂಡ ಒಳ್ಳೇದಾಗಲಿ, ರಾಜಕೀಯವಾಗಿಯೂ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ, ಈ ತಾಯಿಯ ದರ್ಶನಕ್ಕೆ ಹೊರಟಿರೋ ನೀವೆಲ್ಲರೂ ಆ ಸಮೃದ್ಧಿ ಮಂಜಣ್ಣ ಅವರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆ ತಾಯಿನ ಬೇಡ್ಕೊಂಡ್ಬರ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ, ಇನ್ನೊಂದು ಮಾತೇನೆಂದರೆ, ಈ ಕೊರೋನಾ ಅನ್ನೋ ಮಹಾಮಾರಿ ವ್ಯಾಪಿಸ್ತಾ ಇದೆ. ತಾವೆಲ್ಲರೂ ಜಾಗೃತಿಯಾಗಿ ಹೋಗಿ ಬರಬೇಕು. ತಮಿಳ್ನಾಡು ಹಾಗೂ ಕೇರಳದಲ್ಲೂ ಜಾಸ್ತಿ ಆಗಿದೆ. ಅದರಿಂದ ತಾವು ತಮ್ಮ ಮಕ್ಕಳು, ವೃದ್ಧರು ಎಲ್ಲನೂ ಇರ್ತಾರೆ ಮನೆಯಲ್ಲಿ, ಅವರ ಹಿತದೃಷ್ಟಿಯಿಂದ ತಾವೆಲ್ಲರೂ ಮಾಸ್ಕ್ ಧರಿಸಿ ಅಲ್ಲಿ ಆ ತಾಯಿಯ ದರ್ಶನ ಪಡ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ಕೊಳ್ತಾ ಈ ನಾಲ್ಕು ಮಾತುಗಳು ಮಾತಾಡಲು ಅವಕಾಶ ಕೊಟ್ಟರೆ ತಮಗೆಲ್ರಿಗೂ ಒಂದು ಸಹ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.